ಹಾಯ್ ಎಲ್ರಿಗೂ ನಮಸ್ಕಾರ. ನೀನಾದಿನ ನಾಳೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಬನ್ನಿ.
ವಿಕ್ರಮ್ ವೇದನ ಕರ್ಕೊಂಡು ಬರಬೇಕು ಅಂತ ಬೆಟ್ಟನ ಹತ್ತಿ ಹೋಗ್ತಿರ್ಬೇಕಾದ್ರೆ ಪ್ರೀತಮ್ ವಿಕ್ರಮ್ಗೆ ಕಾಲ್ ಮಾಡಿ ವೇದನ ಸಾಯಿಸ್ತೀನಿ ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡಿದಾಗ ವಿಕ್ರಮ್ ಮತ್ತೆ ವಾಪಸ್ ಮದುವೆ ಮನೆಗೆ ಬರ್ತಾನೆ. ಅಷ್ಟರಲ್ಲಿ ಮದುವೆ ಮನೆಯಲ್ಲಿ ವಿಕ್ರಮ್ ಕಾಣ್ತಾ ಇಲ್ಲ ಅಂತ ಹೇಳಿ ಎಲ್ಲರೂ ಗಡಿಬಿಡಿಯಾಗಿ ಗಾಬರಿಯಿಂದ ಇರ್ತಾರೆ.
ಇರ್ತಾರೆ.
ನಂತರ ವಿಕ್ರಮ್ ಪೆಚ್ಚು ಮೂರೆ ಹಾಕೊಂಡು ಮದುವೆ ಮಂಟಪಕ್ಕೆ ಬಂದಿದ್ದನ್ನು ನೋಡಿ ವೆಂಕಿ ಹೇಳ್ತಾನೆ ವಿಕ್ರಮ್ ಅಂತ ಹೇಳಿದಾಗ ಎಲ್ಲರೂ ವಿಕ್ರಮ್ ಕಡೆ ನೋಡಿ ತುಂಬಾನೇ ಖುಷಿ ಪಡ್ತಾರೆ. ನಂತರ ಜಯಮ್ಮ ಹೇಳ್ತಾರೆ, ಎಲ್ಲೋಗಿದ್ಯೋ ವಿಕ್ರಮ್, ಇಲ್ಲೇ ನೀನು ಕಾಣದೇ ಇರೋದನ್ನು ನೋಡಿ ತಲೆಗೊಬ್ಬೊಬ್ರು ಒಂದೊಂದು ಮಾತನ್ನು ಆಡ್ತಾ ಇದ್ರು ಗೊತ್ತಾ, ಎಲ್ಲೋಗಿದ್ದಿ ವಿಕ್ರಮ್, ಇಲ್ಲೆಲ್ಲೂ ಕಾಣ್ತಾ ಇಲ್ವಲ್ಲ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನಾನು ದೇವಸ್ಥಾನಕ್ಕೆ ಹೋಗಿದ್ದೆ ಅಮ್ಮ, ಸ್ವಲ್ಪ ಮನಸ್ಸಿಗೆ ಸರಿ ಇಲ್ವಲ್ಲ, ಹಾಗಾಗಿ ಸ್ವಲ್ಪ ಧ್ಯಾನ ಮಾಡ್ಕೊಂಡು ಬರುವ ಅಂತ ಹೋಗಿದ್ದೆ ಅಂತ ಹೇಳ್ತಾನೆ.
ಗೊತ್ತಾ?
ಆವಾಗ ಜಯಮ್ಮ ಹೇಳ್ತಾರೆ, ನೋಡಿದ್ಯಾ ಸುಧಾ, ನಿಮ್ಮ ಮಗ ನನ್ನ ಮಗಳಿಗೆ ಮೋಸ ಮಾಡಿಬಿಟ್ಟು ಕೊನೆಗೂ ಆ ವೇದನ್ ಬೆನ್ನಿಗೆ ಓಡ್ ಓಡೋಗ್ಬಿಟ್ಟ ಅಂತ ಹೇಳಿ ಏನೇನೋ ಮಾತಾಡಿದ್ಯಲ್ಲ, ಆದರೆ ಇವಾಗ ಏನಾಯಿತು, ನನ್ನ ಮಗ ಹೋಗಿದ್ದು ದೇವಸ್ಥಾನಕ್ಕೆ, ಆದರೆ ಅವ್ನು ದೇವಸ್ಥಾನಕ್ಕೆ ಹೋಗಿ ಬರುವಷ್ಟರಲ್ಲಿ ಇಲ್ಲಿ ಏನೇನೆಲ್ಲ ಮಾತು ಕೇಳಬೇಕಾಯಿತು.
ಸುಧಾ.
ನಾನು ಹೇಳಿಲ್ವಾ ನನ್ನ ಮಗ ಯಾರಿಗೂ ಮೋಸ ಮಾಡೋದಿಲ್ಲ, ಒಂದ್ಸಲ ಕೊಟ್ಟು ಮಾತು ಕೊಟ್ಟಿದ ಮೇಲೆ ಮುಗ್ದೋಯ್ತು, ಆ ಮಾತನ್ನು ನೆರವೇರಿಸಿಯೇ ನೆರವೇರಿಸ್ತಾನೆ ಅಂತ ನಾನು ಹೇಳಿಲ್ವಾ ಅಂತ ಹೇಳಿದಾಗ ಸುಧಾ ಅವರು ಮತ್ತು ಮೂರ್ತಿಯವರು ಜಯಮ್ಮನ ಮಾತು ಕೇಳಿ ಸ್ವಲ್ಪ ಸಮಾಧಾನದಿಂದ ಮುಗುಳ್ನಗ್ತಾರೆ. ಇದನ್ನೆಲ್ಲ ಕೇಳ್ತಾ ಇರುವ ವಿಕ್ರಮ್ಗೆ ತುಂಬಾನೇ ಬೇಜಾರಾಗುತ್ತೆ. ಯಾಕಂತ ಹೇಳಿದ್ರೆ ವಿಕ್ರಮ್ ವೇದನ ಕರ್ಕೊಂಡು ಬರಲಿಕ್ಕೆ ಹೋಗಿದ್ದ, ಆದರೆ ಪ್ರೀತಮ್ ಹೇಳಿರುವ ಮಾತಿನಿಂದ ಅವನು ವಾಪಸ್ ಬಂದಿರೋದಾಗಿ ಅಮ್ಮನ ಭರವಸೆ ನೋಡಿ ಸ್ವಲ್ಪ ಬೇಜಾರಾಗ್ತಾನೆ ವಿಕ್ರಮ.
ಕ್ರಮ.
ಇದನ್ನೆಲ್ಲ ನೋಡ್ತಾ ಇರುವ ಲಕ್ಕಿ ಅಜ್ಜಿಗೆ ತುಂಬಾನೇ ಬೇಜಾರಾಗಿ ವೇದ ಅಜ್ಜಿಗೆ ಕಾಲ್ ಮಾಡಿ, ವೇದವ್ರೆ ನನ್ಗೆ ಯಾಕೋ ಈ ಮದುವೆ ನಡೆಯು ನಡೆಯೋದು ಡೌಟ್ ಅನಿಸ್ತಾ ಇದೆ, ನಮ್ಮ ಪ್ಲ್ಯಾನ್ ಎಲ್ಲ ಉಲ್ಟಾ ಆಗ್ತಿದೆ ಅಂತ ಅನಿಸ್ತಿದೆ ಅಂತ ಹೇಳಿ ಎಲ್ಲ ವಿಷಯನೂ ಹೇಳ್ತಾರೆ. ಇದನ್ನ ಕೇಳಿ ವೇದ ಅಜ್ಜಿಗೆ ತುಂಬಾನೇ ಟೆನ್ಷನ್ ಆಗಿ ಹಾಗೆ ನಿಂತ್ಕೊಂಡು ಬಿಡ್ತಾರೆ. ಆವಾಗ ವೇದ ಬಂದು ಏನಾಯ್ತು ಅಜ್ಜಿ ಅಂತ ಕೇಳಿದಾಗ ವೇದನಿಗೆ ಅಜ್ಜಿ ಎಲ್ಲ ವಿಷಯನೂ ಹೇಳ್ತಾರೆ. ಇದನ್ನ ಕೇಳಿ ವೇದನಿಗೆ ತುಂಬಾನೇ ಗಾಬರಿ ಆಗುತ್ತೆ. ಆದರೂ ಸ್ವಲ್ಪ ಪಾಸಿಟಿವ್ ಆಗಿ, ಹಾಗೇನೂ ಆಗಲ್ಲ ಅಜ್ಜಿ, ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ, ಗುಂಡ ಬಂದು ನನ್ನ ಕರ್ಕೊಂಡು ಹೋಗೇ ಹೋಗ್ತಾನೆ ಅಂತ ಹೇಳಿ ಅಜ್ಜಿಗೆ ಧೈರ್ಯ ಕೊಟ್ ಕೊಡ್ತಾಳೆ ವೇದ. ಆದರೆ ಒಳ ಮನಸ್ಸಿನಲ್ಲಿ ವೇದಗೂ ತುಂಬಾನೇ ಗಾಬರಿ ಆಗ್ತಾ ಇರುತ್ತೆ.
ಇರುತ್ತೆ.
ನಂತರ ವಿಕ್ರಮ್ ಮತ್ತೆ ಸಾಕ್ಷಿ ಹಸೆಮಣಿ ಏರಿ ಶಾಸ್ತ್ರನೆಲ್ಲ ಶುರು ಮಾಡ್ತಾರೆ. ಆ ಕಡೆ ಪ್ರೀತಮ್ ಮತ್ತೆ ವೇದನು ಕೂಡ ಹಸೆಮಣಿ ಏರಿ ಶಾಸ್ತ್ರನೆಲ್ಲ ಶುರು ಮಾಡ್ತಾರೆ.
ಮಾಡ್ತಾರೆ.
ಆದರೆ ಇಷ್ಟು ದಿನ ವೇದ ತುಂಬ ಕಾನ್ಫಿಡೆಂಟ್ ಆಗಿ ಮುಖದಲ್ಲಿ ನಗು ಇರ್ತಿತ್ತು, ಆದರೆ ಇವಾಗ ಮುಖದಲ್ಲಿ ಸ್ವಲ್ಪ ಭಯ ಹಾಗೆ ನಗು ಸ್ವಲ್ಪ ಕಡಿಮೆ ಆಗಿದೆ ಅಂತ ಅನಿಸ್ತಾ ಇದೆ. ಹಾಗೆ ವಿಕ್ರಮ್ ಕೂ ಆದರೆ ವಿಕ್ರಮ್ ಮಾತ್ರ ಇಷ್ಟು ದಿನ ಇರುವ ಥರ ಇವ ಮದುವೆ ಹಸೆಮಣಿ ಏರಿದ ಮೇಲೆ ಆ ಭಯ ಕಾಣ್ತಾ ಇಲ್ಲ, ಬೇಜಾರು ಕಾಣ್ತಾ ಇಲ್ಲ, ಸ್ವಲ್ಪ ಧೈರ್ಯದಿಂದ ಮುಗುಳು ನಗ್ತಾ ಇರುವ ಹಾಗೆ ಕಾಣ್ತಾ ಇದೆ. ಮೋಸ್ಟ್ಲಿ ವಿಕ್ರಮ್ ಏನೋ ಪ್ಲ್ಯಾನ್ ಮಾಡ್ತಾ ಇರಬಹುದೇನೋ ಅಂತ ಅನಿಸ್ತಿದೆ. ಓಕೆ, ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನಾಳೆ ನೋಡೋಣ. ಧನ್ಯವಾದಗಳು.